Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಬೆಳಗ್ಗೆಯಿಂದನೇ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನಿಮ್ಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತು ಸ್ಯಾಟರ್ಡೆ ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡಿದ್ದೀನಿ. ಈಗ ಟೈಮ್ ಬಂದು ಏಯ್ಟ್ ಫಾರ್ಟಿ ಫೈವ್ ಆಯಿತು. ಸೊ ನಿನ್ನೆ ಎಲ್ಲ ಫುಲ್ಲು ಕೋಲ್ಡ್ ಇತ್ತು ನನಗೆ. ಹಾಗಾಗಿ ಪಾಪ ಹಸ್ಬೆಂಡೇ ಬೆಳಿಗ್ಗೆ ಬೇಗ ಎದ್ದು, ಸೊ ಪಾತ್ರೆ ಸ್ವಲ್ಪ ಇತ್ತಲ್ವಾ, ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಕೊಟ್ಟರು, ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು. ಸೊ ಆದ್ರೂ ಅದೇನು ಸ್ಕೂಲಿಗೆ ಕಳಿಸ್ತಾ ಕಳಿಸ್ದೆ ಹೇಗೆ ರೆಸ್ಟ್ ಮಾಡೋದು, ನಾನೇ ರೆಡಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದರು ಹಸ್ಬೆಂಡು. ಬಟ್ ಬೇಡ ಪಾಪ ಅವ್ರಿಗೆ ಒಬ್ರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು, ಸೊ ನಾನು ಕೂಡ ಎದ್ದು ಅವಳಿಗೆ ಮೈಗೆ ಸ್ನಾನ ಮಾಡಿಸಿ ಅವಳಿಗೆ ತಲೆ ಬಾಚಿ ರೆಡಿ ಮಾಡಿ ಕಳಿಸ್ದೆ. ಇನ್ನು ಇವತ್ತು ಟಿಫನ್ ಕೂಡ ಹೋಟ್ಲಲ್ಲೇ ತೊಗೊಂಬಂದಿದ್ರು, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವಳು ಕೂಡ ಟಿಫನ್ ಮಾಡಿಕೊಂಡು ಹೋದ್ಲು ಸ್ಕೂಲ್ಗೆ. ಸೊ ಇವತ್ತು ಸ್ಕೂಲಲ್ಲಿ ಏನೋ ಪೊಂಗಲ್ ಡೇ ಸೆಲೆಬ್ರೇಷನ್ ಇದೆ ಮಮ್ಮ, ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹೋದ್ಲು. ನಾನು ಲೀವ್ ತಗೋ ಅಂತ ಹೇಳಿದೆ. ಮೊನ್ನೆ ಒನ್ ವೀಕ್ ಕೂಡ ಅವಳಿಗೆ ಹುಷಾರಿರಲಿಲ್ಲ, full cough fever. So leave ತೊಗೊಳೋದು ಬೇಡ ಅಂತ ಹೇಳಿಬಿಟ್ಟು ಹೋಗ್ತೀನಿ, because colour dress ಅಲ್ವಾ, ಅವಳಿಗೂ ಒಂದು ಖುಷಿ ಪೊಂಗಲ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಸ್ಕೂಲ್ಗೆ ಅಂತ, ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಮಗನೇ ಹೋಗು, ಹೆಂಗೋ ಇವತ್ತು ಸ್ಯಾಟರ್ಡೆ ಟ್ವೆಲ್ ತರ್ಟಿಗೆಲ್ಲ ಬಿಡ್ತಾರೆ ಅಂತ ಕಳಿಸಿದ್ದೀನಿ. ಸೊ ಅಷ್ಟರಲ್ಲಿ ಇನ್ನೇನು ಕೆಲಸ ಕೂಡ ಎಲ್ಲ ಆಗಿತ್ತು. ಅವರೆಕಾಯಿ ತಂದಿದ್ರು, ಅಂದರೆ ನಿನ್ನೆ ನಮ್ಮಪ್ಪ ನಮ್ಮ ತಂಗಿ ಊರಿಗೆ ಹೋಗಿದ್ರು. ಸೊ ಎರಡನೇ ತಂಗಿ ಮನೆಗೆ, ಅತ್ತಿ ಬೆಲೆಗೆ. ಸೊ ಅವರೆಕಾಯಿ ಬಂದರೆ, ಡ್ಯಾಡಿ ಬಂದರೆ ಒಂದು ಕೆ ಜಿ ಅವರೆಕಾಯಿ ತೆಗೆದು ಕಳಿಸೋ ಸೊಗಡು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಹೇಳಿಬಿಟ್ಟು ಸೊ ಹೇಳಿದ್ದೆ ಅವಳಿಗೆ. ನಮ್ಮ ಮನೆಗೆ ಒಂದು ಕೆ ಜಿ, ನನಗೊಂದು ಕೆ ಜಿ ಪಾಪ ಕಟ್ ಕಳಿಸಿದ್ದಾಳೆ. ಸೊ ಅಲ್ಲಿ ಒಂದೂವರೆ ಕೆ ಜಿಗೆ ನೂರು ರೂಪಾಯಿ. ಇಲ್ಲಿ ನಿನ್ನೆ ಹೋಗಿ ಇದಕ್ಕಿನ ಬೇಳೆ ಮಾಡೋಣ ವೈಕುಂಠ ಏಕಾದಶಿ ಅಂತ ಹೇಳಿಬಿಟ್ಟು ಒಂದು ಕೆ ಜಿ ಅವರೆಕಾಯಿ ತೊಗೊಂಬರೋಣ ಅಂತ ಹೋದರೆ ಒಂದು ಕೆ ಜಿ ನೂರು ರೂಪಾಯಿ ಅಂತೆ ಫ್ರೆಂಡ್ಸ್ ಇಲ್ಲಿ. ಸೊ ಬೇಡ ಅಂತ ವಾಪಸ್ ಬಂದೆ. ಸೊ ಪಾಪ ಕಟ್ ಕಳಿಸಿದ್ದಾಳೆ, ಅದಕ್ಕೆ ಹಾಗಾಗಿ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಬಿಡೋಣ. ಇವತ್ತು ಸ್ವಲ್ಪ ಹುಳಿ ಸಾರು ಮಾಡೋಣ, ನಾಳೆ ಇದಕ್ಕಿನ ಬೇಳೆ ಮಾಡೋಣ, ಚಿಕನ್ ಏನಾದರೂ ತರಿಸಿ ಅದರ ಜೊತೆಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹುಳಿ ಸಾರಿಗೆ ಇವತ್ತು ಎಷ್ಟು ಬೇಕೋ ಅಷ್ಟು ಸುಲ್ಕೊಂಡು ಮಿಕ್ಕಿದ್ದು ನೆನೆಸೋಣ ಅಂತ ಹೇಳ್ಬಿಟ್ಟು ಸುಲಿತಾ ಇದ್ದೀನಿ. ಸೊ ನೋಡಿ ಎಷ್ಟು ಸಕ್ಕತ್ತಾಗಿದೆ ಸೊಗಡು, ಕಾಳನ್ನು ಕೂಡ ಅಷ್ಟೇ ಅಷ್ಟೇ ಫ್ರೆಶ್ ಆಗಿದೆ ಕಾಳು. ಈಗ ಇದನ್ನೆಲ್ಲ ಬಿಡಿಸಿ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಓಕೆ.
ಸೊ ಫೈನಲಿ ಅವರೆಕಾಯಿ ಬಿಡಿಸಿದ್ದಾಯಿತು, ಅಂದರೆ ಅವರೆಕಾಯಿ ಸುಲಿದಿದ್ದಾಯಿತು. ಒನ್ ಅವರ್ ತೊಗೊಂಡಿದ್ದೀನಿ. ನೈನ್ ಓ ಕ್ಲಾಕ್ ಕುತ್ಕೊಂಡಿದ್ದು ನಾನು ಅವರೆಕಾಯಿ ಬಿಡಿಸೋದಕ್ಕೆ. ಒಂದು ಕೆ ಜಿ ಅವರೆಕಾಯಿ ಬಿಡಿಸೋದಕ್ಕೆ ಒನ್ ಅವರ್ ತೊಗೊಂಡಿದ್ದೀನಿ. ಸೊ ಅಷ್ಟು ಲೇಟ್ ಆಯಿತು ಬಿಡಿಸೋದಕ್ಕೆ, because ತುಂಬ ಹುಳ ಆಗಿಬಿಟ್ಟಿತ್ತು, ಉಳುಕಾಗೋಗ್ಬಿಟ್ಟಿತ್ತು ಕಾಳೆಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ಎತ್ತಿಟ್ಟಿದ್ದೀನಿ. ಸೊ ಈಗ ಆದ್ಯನ ಬಟ್ಟೆ ಪ್ಯಾಕ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಮಂಡೆಯಿಂದ ಲೀವ್ ಇದೆ, ಪೊಂಗಲ್ ಡೇಗೆ ಒಂದು ಫೈವ್ ಡೇಸ್ ಲೀವ್ ಇದೆ. ಹಾಗಾಗಿ ಆಂಟಿ ಮನೇಲಿ ಬಿಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. Because ಇಲ್ಲಿ ಸುಮ್ಮನೆ ಮೊಬೈಲ್ ನೋಡ್ತಾಳೆ, ಫ್ರೆಂಡ್ಸ್ ಕೂಡ ಯಾರೂ ಇಲ್ಲ ಅಕ್ಕಪಕ್ಕ. ಹಾಗಾಗಿ ಒಂದು ಫೈವ್ ಡೇಸ್ ಅಲ್ಲೇ ಬಿಟ್ಟರೆ ಅವಳಿಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ಸೊ ಅಲ್ಲಿ ಆಂಟಿ ಇದ್ದಾರೆ, ನನ್ನ ಆಂಟಿ ಮಗಳಿದ್ದಾರೆ, ಹಾಗಾಗಿ ಹೋಗ್ತೀನಿ ಅಂತ ತುಂಬ ಎಕ್ಸೈಟ್ ಆಗಿದ್ದಾಳೆ ಅವಳು ಕೂಡ ಹೋಗೋದಕ್ಕೆ. ಹಾಗಾಗಿ ಬಿಟ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹಾಗಾಗಿ ಅವಳದ್ದು ಏನೇನು ಥಿಂಗ್ಸ್ ಇದೆ, ಬ್ರಷ್ಷು, ಕ್ರೀಮು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು. ಸೊ ಬನ್ನಿ ಪ್ಯಾಕ್ ಮಾಡೋಣ ಈಗ. ಸೊ ಆದ್ಯನ ವಾರ್ಡ್ರೂಮ್ ನೋಡಿ ಹೇಗಿದೆ. ಸೊ ಇವಾಗೆಲ್ಲ ಮಡಚಿ ಇಡ್ತಾ ಇದ್ದೀನಿ ನೀಟಾಗಿ. ಹೇಗೂ ಬಟ್ಟೆ ಅವಳಿಗೆ ಪ್ಯಾಕ್ ಮಾಡಬೇಕಿತ್ತಲ್ವಾ, ಹಾಗಾಗಿ ವಾರ್ಡ್ರೋಬು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆಗಳೆಲ್ಲ ನೋಡಿ ಎಲ್ಲ ಎಳ್ದಾಕಿದ್ದೀನಿ. ಎಲ್ಲ ನೀಟಾಗಿ ಮಡ್ಚಿಡ್ಬೇಕು. Because shooting ಹೋಗ್ಬೇಕಾದ್ರೆ ಸ್ಕೂ ಒಂದು ಕೆಲವೊಂದು ಬಟ್ಟೆ ಸಿಕ್ಕಿರಲ್ಲ. ಸೊ ಎಳ್ದು ಎಳ್ದು ಈ ರೀತಿ ತುರ್ಕಿರ್ತೀನಿ. ಟೂ ಡೇಸ್ ಅಷ್ಟೇ ಈ ಥರ ಬಟ್ ಮಡ್ಚಿಟ್ಟಿರೋ ಬಟ್ಟೆ ಟೂ ಡೇಸ್ ಚೆನ್ನಾಗಿರುತ್ತೆ. ಮತ್ತು ಹಾಗೇನೆ ಸಿಕ್ಕಿಲ್ಲ ಅಂದರೆ ಎಳ್ದು ಎಳ್ದು ತುರ್ಕೋದು. ನಿಮ್ಮ ಮನೆಗಳಲ್ಲಿ ಹೀಗೇನಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಬಟ್ಟೆ ಇದೆ, ಫುಲ್ಲು ಕಬೋರ್ಡಲ್ಲಿ ಅವಳ ಬಟ್ಟೆನೇ ಇದೆ. ಮತ್ತು ಸೊ ನೋಡಿ ಅಲ್ಲಿ ಮೂರು ಬ್ಯಾಗಲ್ಲಿ ಕೂಡ ಅವಳ ಬಟ್ಟೆನೇ ಇಟ್ಟಿದ್ದೀವಿ. ಮೇಲೆ ಹೊಸ ಹೊಸ ಫ್ರಾಕ್ಸ್ ಎಲ್ಲ ಅದರಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಫುಲ್ಲು ಈಗ ಈ ಥರ ಮಡ್ಚಿಡ್ತಾ ಇದ್ದೀನಿ. ಸೊ ಇದೆಲ್ಲ ಬಟ್ಟೆ ಮಡಚಿ ಜೋಡಿಸಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸೊ ಈಗ ಆದ್ಯನೂ ಕೂಡ ಸ್ಕೂಲಿಂದ ಕರ್ಕೊಂಬಂದು ಅಡುಗೆ ಮಾಡಿ ಇಬ್ಬರು ಕೂಡ ಊಟ ಮಾಡಿದ್ವಿ. ಅಂದರೆ ಆಂಟಿ ಮನೆಗೆ ಬಿಡ್ತೀನಿ ಅಂತ ಹೇಳಿದ್ನಲ್ವ, ಅವಳಂತೂ ಸ್ಕೂಲಿಂದ ಬರಬೇಕಾದ್ರೇ ಹೇಳ್ತಾ ಇದ್ಲು, ಮಮ್ಮ ಇವತ್ತು ಕರ್ಕೊಂಡು ಹೋಗ್ತೀಯಾ ಕರ್ಕೊಂಡು ಹೋಗ್ತೀಯಾ ಅಂತ.
ಮಾ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು ಒಂದ್ ನಿಮಿಷ.
ಸೊ ಹೇಳು,
ಆಂಟಿ ಮನೆ ಅನ್ಬೇಡ, ನಮ್ಮ ಕಸಿನ್ ಮನೆ.
ನಾನು ಆಂಟಿ ಅಂದ್ನಲ್ಲ, ಆಂಟಿ ಮನೆ ಅನ್ಬೇಡ ಕಸಿನ್ ಮನೆ ಅಂತ ಹೇಳು ಅಂತ ಹೇಳ್ತಾ ಇದ್ದಾಳೆ. ಸೊ ಅವಳಂತೂ ಫುಲ್ಲು ರೆಡಿ ಆಗಿಬಿಟ್ಟಿದ್ದಾಳೆ. ಸೊ ಈಗ ಹೋಗಿ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ. ಯಾಕಂದರೆ ಒಂದಿನನೂ ನಾನು ಬಿಟ್ಟಿಲ್ಲ ನೈಟು. ಬೆಳಗ್ಗೆ ಬಿಟ್ಟು ಸಂಜೆ ಬೇಕಾದ್ರೆ ಕರ್ಕೊಂಬಂದಿದ್ದೀನಿ. ಬಟ್ ನೈಟ್ ನಾನೀಗ ಫೈವ್ ಡೇಸ್ ಅವಳನ್ನ ಬಿಟ್ಟು ಹೇಗಿರ್ತೀನೋ ನೋಡಬೇಕು.
ನನ್ನ ಕಸಿನ್ ಮನೆಗೆ ಹೋಗ್ತೀನಿ, cousin ಮನೆಗೆ ಹೋಗ್ತೀನಿ.
First time experience. So ಕೇಳೋಣ ಅವಳು ನನ್ನ ಬಿಟ್ಟು ಹೇಗಿರ್ತಾಳೆ ಅಂತ ಕೇಳೋಣ.
ಏಯ್.
ಹೋಗ್ತಿದೀಯಲ್ವಾ?
ಹ್ಞೂ.
ಸೊ ಅಮ್ಮನ ಬಿಟ್ಟು ಫೈವ್ ಡೇಸ್ ಇರ್ತೀಯಾ?
ಹ್ಞೂ. ಹ್ಞೂ.
ಹಾಂ, ಯಾಕೆ ಅಮ್ಮ ಬೇಡವಾ ನಿನಗೆ?
ಹ್ಞೂ. ಬೇಕು.
ಮತ್ತೆ ಹೆಂಗಿರ್ತೀಯ ನೋಡೋಣ ಫೈವ್ ಡೇಸ್. ಓಕೆ, ಹೋಗೋಣ ಈಗ. ಸೊ ಈಗ ಹೋಗಿ ಬಿಟ್ಟು ಬರ್ತೀನಿ. ಸೊ ಗಾಡಿ ಡ್ರೈವಿಂಗ್ ಮಾಡಬೇಕು, ಹಾಗಾಗಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಅಲ್ಲೋಗಿ ಮತ್ತೆ ಸಿಗ್ತೀನಿ. ಇವಾಗ ಬಂದ್ವಿ ನಮ್ಮ ಆಂಟಿ ಮನೆಗೆ.
ಏನೋ ಹೊಸ ಡ್ರೆಸ್ ಹಾಕೋ ಊರ್ ಬಂದಿದ್ಯಾ ಸೋನು?
ಇಲ್ಲ, ಸ್ಕೂಲ್ಗೆ ಹೋಗಿದ್ಲಲ್ಲ, ಹಂಗೆ ಕರ್ಕೊಂಬಂದು.
ಓ, ಇದೇ ಡ್ರೆಸ್ ಅಲ್ಲಿ ಹೋಗಿದ್ದ ಸೋನು ನೀನು?
ಹ್ಞೂ,
ರೂಪಾಯಿ ಇದೆ ಬೇಡ. ಓ, ಏನ್ ರೂಪ, ನಾನು ಚೆನ್ನಾಗಿಲ್ವ?
ಯಾಕ ಪರವಾಗಿಲ್ಲ ಬಿಡು.
ನೈಟಿ ಎಲ್ಲ ಹರ್ದೋಗುತ್ತೆ.
ಸೊ ನಮ್ಮ ಆಂಟಿ ಬಸ್ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಇವಾಗ ಬಿಡಿಸ್ತಾ ಇದ್ದಾರೆ. ನಾವು ಆಲ್ರೆಡಿ ಊಟ ಮಾಡ್ಕೊಂಬಂದ್ವಿ, ಪಾಪ ಲೇಟ್ ಆಯ್ತಂತೆ ಸೊಪ್ಪೆಲ್ಲ ತೊಗೊಂಬರೋದು. ತುಂಬ ಫ್ರೆಶ್ ಆಗೈತೆ ಆಂಟಿ ಸೊಪ್ಪು, ಕಾಸು ಕೊಟ್ರೇನು ಮೋಸ ಇಲ್ಲ.
ಹ್ಞೂ ಸರಿ, ಹೌದು. ಏನ್ರೂಪ, ನಿಮ್ಮ ಅಮ್ಮನಾದ್ರೆ ಅಯ್ಯೋ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ಅಂತಾಳೆ ಬಿಸ್ಲುಕ.
ಹ್ಞೂ, ಚೆನ್ನಾಗೈತೆ ಮನೆ. ನಂಗೆ ಈ ಥರ ಬಿಸಿಲಿರ್ಬೇಕಂಡು ನಮ್ಮ ಮನೆ ಹತ್ರ ಬಿಸಿಲು ನೋಡ್ತೀರಾ ನೋಡಿ.
ಹ್ಞೂ, ಅಯ್ಯೋ ಹೋಗ್ರೂಪ, ಯಾರು ಯಾರು ತಂಟೆ ತಕರಾರಿಲ್ಲ ಅಲ್ಲ.
ಇಲ್ಲೇ ಹಾಕೊಂಬಂದು ಬೆಡ್ಶೀಟ್ಗಳು ನೀವು ಡೈಲಿ
ನಮ್ಮ ಫ್ಲೋರ್ ನಾವೊಬ್ಬರೇ. ಇನ್ನು ಆಲೋವೆರಾ ಜೆಲ್ಲು ಒಂದು ಎಲ್ಲ ಇಕ್ಬೇಕು, ಆಲೋವೆರಾ ಗಿಡ.
ಸೊ ಇನ್ನು ನಾನು ನಮ್ಮ ಆಂಟಿ ಮಾತಾಡ್ತಾ ಇದ್ವಿ. ಆದ್ಯನಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಸೊ ಮೊಬೈಲಲ್ಲಿ ನನ್ನ ಕಸಿನ್ ಅಂದರೆ ನಮ್ಮ ಆಂಟಿ ಮಗಳು ಹಾಡು ಹಾಕ್ಕೊಟ್ಬಿಟ್ಟಿದ್ಲು, ಲಂಗ ದಾವಣಿ ಮಸ್ತಾಗಿ ಕಾಣ್ತೀಯ ಲಾವಣ್ಯ ಆ ಸಾಂಗು. ಸೊ ಹಾಗಾಗಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ಲು. ಇನ್ನು ನನ್ನ ತಮ್ಮ ಮಿಸ್ಸಸ್ಸು ಮತ್ತು ಅವ್ರ ಮಗ ಕೂಡ ಬಂದರು, ನಾವು ಬಂದಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಅವನಂತೂ ಮೊಬೈಲ್ ನೋಡಿದ್ರೆ ಹಾಯ್ ಮಾಡ್ತಾ ಇರ್ತಾನೆ. ಯಾವಾಗಾದ್ರೂ ನಾನು ವ್ಲಾಗ್ಸ್ ಶುರು ಮಾಡ್ತೀನಲ್ವ, ಮೊಬೈಲ್ ನೋಡಿದ್ರೆ ಸಾಕು ಹಾಯ್ ಮಾಡ್ತಾನೆ ಕ್ಯಾಮ್ರಾಗೆ ಅವನು.
ಅಂತ. ಇವನ್ ತೀಟೆ ಸುಬ್ಬ ಮೊಬೈಲ್ ಬೇಕಂತೆ ಹಿಂದಿನೇ ಬರ್ತಾವನೆ. ಬರ ಬಾ,
ಇಲ್ಲ, ಗೋಕಿ ಗೋಕಿ ಅಂತ.
ಹಾಯ್ ಹೇಳಮ್ಮ ಚಿನ್ನು. ನೋಡಿ, ಪರಕೆ ಎತ್ಕೊಂಬತ್ತಾರೆ ಕಸ ಗುಡ್ಸ. ಮೊಬೈಲ್ ಬೇಡ ಈಗ. ಪರಕೆಯಲ್ಲಿ ಕಸ ಗುಡಿಸ್ತಾ ಇದೆ ನೋಡಿ, ಎಲ್ಲೋದ್ರೂ ಪರಕೆ ಕಸ ಗುಡ್ಸೋದು.
ಅಬ್ಬಾ, ನಿಮ್ ಮಗ ನೋಡು.
ಕ್ಲೀನ್ ಮಾಡು ಮನೆ ಎಲ್ಲ,
ಏನು?
ಅಮ್ಮ, ಗೋಕಿ.
ಎಲ್ಲ ಕ್ಲೀನ್ ಮಾಡು.
ಅಮ್ಮಮ್ಮ, ಇವ್ನು ನೋಡಿ ಅಮ್ಮಮ್ಮ.
ಏನ್ ಕ್ಲೀನ್ ಮಾಡ್ತಾ ಇದ್ದೆ? ಬ್ಯಾಟಿಂಗ ಏನ್ಸಿದೆ?
ಅಮ್ಮಮ್ಮ.
ಪರ್ಕೆ ನೋಡು ಗೋಕಿ.
ಏನ್ ಬಾ ನೀರು.
ಅಲ್ಲಿ ಬಿಸ್ ಗುಡ್ಸು.
ಹೇಮನು ಬಂದ್ರು ನಮ್ಮ ಆಂಟಿ ಮನೆ ನನ್ನ ಜೊತೆ ಸೇರ್ಕೊಳಕ್ಕೆ.
ಅಯ್ಯೋ.
ಕಂಪ್ನಿ ಕೊಡೋದಕ್ಕೆ.
ಅಲ್ಲ ಬಾಕಿ ಹಾಯ್ ಮಾಡು ಮಗ್ನೆ.
ಆಯ್.
ಹಾಂ, ವೆರಿ ಗುಡ್ ಮಗ್ನೆ. ಸೊ ನಮ್ಮ ಆಂಟಿ ಬಸ್ಸಾರು ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ.
ನೈಟಿ ಹಾಕೊಂಡಾಗ ಇಲ್ಲ, ನಾನು ಹಿಡಿಬೇಡ ಅಂತ ಹೇಳಿದ್ರು, ನಿನ್ನನ್ನೇ ಹಿಡಿತು.
ಸೊ ಆ ರೆಸಿಪಿನೂ ಕೂಡ ಕ್ಯಾಪ್ಚರ್ ಮಾಡ್ತೀನಿ. ಈಗ ಸೊಪ್ಪೆಲ್ಲ ಕಟ್ ಮಾಡ್ತಾ ಇದ್ದಾರೆ ಈ ಈ ರೀತಿ ನೋಡಿ, ಸಣ್ಣ ಸಣ್ಣದಾಗೆ.
ನೇತ್ರ.
ಏನಕ್ಕೆ ಹಂಗೆ ಕಟ್ ಮಾಡೋದು? ಕೈಯಲ್ಲೇ ಬಿಡಿಸ್ಬೇಕಾದ್ರೆ ಬಿಡಿಸ್ಬೋದಲ್ವಾ?
ಹ್ಞೂ, ನಾನು ಕೈಯಲ್ಲಿ ಬಿಡ್ಸಲ್ರಪ್ಪ, ಹಿಂಗೆ ಕಟ್ ಮಾಡ್ಬಿಡ್ತೀನಿ.
ಯಾಕೆ? ಸೊ ಈ ರೀತಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಒಂದು ಮೂರು ಸತಿ ತೊಳ್ಕೊಂತೀರಲ್ವಾ?
ಹ್ಞೂ, ನಾನು ಹಿಡಿಬೇಡ ರೂಪ, ಹಿಡಿದ್ರು ನಾ ಇದು ಮಾಡ್ಬೋದು, ಯಾಕಂದ್ರೆ ನೈಟಿ ಚೆನ್ನಾಗಿದೆ ನಾನು.
ಅಯ್ಯೋ, ನಾನು ನೈಟಿದೆಲ್ಲ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ ಬಾಂಟಿ.
ಓ, ಆಯ್ತು.
ಎಲ್ಲ ಅಮ್ಮ.
ಈಗ ಸೊಪ್ಪನ್ನ ಒಂದ್ ಮೂರ್ ಸರಿ, ಮೂರ್ ಸರಿನಾ ನಾಲ್ಕು ಸರಿ ತೊಳ್ದ, ಮೂರ್ ಸರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದಾರೆ.
ಸೊ ಈಗ ಕುಕ್ಕರ್ಗೆ ನೆನೆಸಿರೋಂಥ ಕಡಲೆಕಾಳು ಮತ್ತು ಹೆಸರುಕಾಳು ಹಾಕ್ತಾ ಇದ್ದಾರೆ ಚೆನ್ನಾಗಿ ವಾಶ್ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆನೂ ಕೂಡ ವಾಶ್ ಮಾಡಿ ಹಾಕಿದ್ರು. ಸೊ ಅದಾದಮೇಲೆ ತೊಳೆದು ಇಟ್ಕೊಂಡಿದ್ವಿ ಅಲ್ವಾ, ಆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ ಕುಕ್ಕರ್ಗೆ. Because ಕಾಳು ನೆನೆಸಿರೋದ್ರಿಂದ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ.
ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಒಂದ್ ಟಮಾಟ ಹಾಕಿದ್ದಾರೆ ಸೊಪ್ಪು ಜೊತೆನೆ ಬೇಯೋದಕ್ಕೆ. ಸೊ ಈಗ ಅದು ಬೇಯಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾರೆ. ಈಗ ಎಷ್ಟು ಎರಡು ವಿಸಿಲ್ ಕುಗ್ಸ್ಕೊಳ್ತೀರಲ್ವಾ, ಈಗ ಎರಡು ವಿಸಿಲ್ ಕುಗ್ಸ್ಕೊಂತಾರೆ.
ಹ್ಞೂ
ಸೊಪ್ಪು ಬೇಯೋಷ್ಟ್ರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಸಾಂಬಾರ್ಗೆ. ಬೆಳ್ಳುಳ್ಳಿ ಈ ರೀತಿ ಸುಟ್ಕೊತಾ ಇದ್ದಾರೆ. ಸೊ ಈಗ ಬೆಳ್ಳುಳ್ಳಿ ಆಯ್ತು, ಇವಾಗ ಈರುಳ್ಳಿನೂ ಕೂಡ ಅದೇ ರೀತಿ ಸುಟ್ಕೊತಾ ಇದ್ದಾರೆ.
ಹ್ಞೂ ಬಲೆ.
ಟೇಸ್ಟ್ ಅನ್ನೋದು ತುಂಬಾ ಸೂಪರ್ ಆಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಖಂಡಿತವಾಗ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ನೋಡಿ ಇವರು ರೈಲಾಟ ಯಾಕಮ್ಮ ಇವನ್ ಮೊಬೈಲ್ ಸೊ ಇವನ್ ಮೊಬೈಲ್ ನೋಡಿದ್ರೆ ಸಾಕು ಹಾಯ್ ಅನ್ನಕ್ ಬಂದ್ಬಿಡ್ತಾನೆ ಎಲ್ಲಿದ್ರು. ಗೋಕಿ ಹೋಗ ಟ್ರೈನ್ ಆಡೋಗ್ ಮಗ್ನೆ, ಟ್ರೈನ್ ಆಡೋಗು. ಸೊ ಆವಾಗಲೇ ಇದು ಸುಟ್ಕೊಂಡ್ರಲ್ವಾ, ಇದು ಚಾಕುದಲ್ಲಿ ಆ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಸುಟ್ಟಿರೋದು ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಈಗ ಎಷ್ಟಾಕಿದೆಯಾ ಆಂಟಿ?
ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಈರುಳ್ಳಿ,
ಸೊ ಒಂದು ಈರುಳ್ಳಿ, ಅದರಲ್ಲಿ ಅರ್ಧ ಬೆಳ್ಳುಳ್ಳಿ ಮಾತ್ರ ಸುಟ್ಕೊಂಡಿದ್ವಿ ಅಲ್ವಾ, ಇನ್ನು ಅರ್ಧ ಬೆಳ್ಳುಳ್ಳಿ ಫ್ರೈಗೆ ಹಾಕಿದ್ದಾರೆ. ಸೊ ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಈರುಳ್ಳಿ ಒಂದು, ಮತ್ತೆ ಅರ್ಧ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿನ ಬಾಣಲಲ್ಲಿ ಆಯಿಲ್ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ತಾ ಇರೋದು.
ಫ್ರೈ ಮಾಡ್ತಾ ಇದ್ದೀನಿ.
ಸುಟ್ಟಿಟ್ಟಿದ್ವಲ್ಲ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ, ಅದನ್ನು ಹಾಕೊಂಡು ಈಗ ಫ್ರೈ ಮಾಡಿದ್ವಲ್ವಾ, ಸೊ ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ಒಂದೆರಡು ಸ್ಪೂನು ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದೀವಿ.
ಜೀರಿಗೆ
ಯಾಕೆ ಸಾಂಬಾರ್ ಪುಡಿ ಇರುತ್ತಲ್ವಾ, ಆದ್ರೂ ಜೀರಿಗೆನೂ ಹಾಕ್ತೀಯಾ?
ಇಲ್ಲ, ಅದು ಸ್ವಲ್ಪ
ಮೆಣಸು,
ಮೆಣಸು ಹಾಕಲ್ಲಪ್ಪ. ಬಾಯ್.
ಹುಣಸೆಹಣ್ಣು,
ಬೇಸಿರಿ ಟೊಮೆಟೊ,
ಆಮೇಲೆ ಸೊಪ್ಪಲ್ಲಿ ಬೇಯ್ಸಕ್ಕೆ ಹಾಕಿದ್ವಲ್ಲ ಟೊಮೊಟೊ, ಅದು ಒಂದು ತ್ರೀ ಪೀಸಷ್ಟು ಕಾಯಿ ತುರಿ ಕೊಬ್ಬರಿ ಹಾಕ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಬೇಯಿಸಿರೋಂಥ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ.
ನೀರು, ಹಾಂ, ಸಾಂಬಾರು ಪುಡಿ,
ಒಂದ್ ಎರಡು ಸ್ಪೂನು ಸಾಂಬಾರು ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡು ಇವಾಗ ನುಣ್ಣಗೆ ರುಬ್ಕೊಳ್ಳೋಣ ಇದನ್ನ, ಮಸಾಲೆನ.
ಸಾಂಬಾರು
ಸೊ ಈಗ ಸೊಪ್ಪು ಕೂಡ ಬೆಂದಿದೆ, ಅದನ್ನ ಆರಕ್ಕಿಡೋಣ. ಈಗ ನೀರೆಲ್ಲ ಒಂದ್ರಲ್ಲಿ ಬಗ್ಸ್ಕೊಂಡು.
ಸೊ ಈಗ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು, ಸೊ ಅದನ್ನು ಸೊಪ್ಪು ಬಟ್ಲು ಈ ಥರ ತೂತು ತೂತಿರೋ ಥರ ಆ ಬಟ್ಲಲ್ಲಿ ಹಾಕಿ ನೀರೆಲ್ಲ ಸೋರಿಸ್ಕೊಂಡ್ಬಿಡೋಣ. ನೀರೆಲ್ಲ ಚೆನ್ನಾಗಿ ಆ ಹೋಲ್ಸಲ್ಲಿ ಚೆನ್ನಾಗಿ ಸೋರುತ್ತೆ ನೀರೆಲ್ಲ. ಸೊ ಒಗ್ಗರಣೆ ಹಾಕೋಕೆ ಈಸಿ ಆಗುತ್ತೆ ನಮಗೆ.
ಸೊ ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿರೋಂಥ ಮಸಾಲೆ ಮತ್ತು ಸೊಪ್ಪು ಬಗ್ಸಿಟ್ಟಿರ್ತೀವಲ್ಲ ನೀರು, ನಿಮ್ಮದು ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕಿ, ಆ ಉಪ್ಪು ಕಡಿಮೆ ಇದ್ದರೆ ಸೊ ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ಈಗ ಇದನ್ನು ಕಾಯಕ್ಕೆ ಇಡೋಣ. ಸ್ವಲ್ಪ ಕಾದ ನಂತರ ಒಗ್ಗರಣೆ ಕೂಡ ಕೊಡೋಣ. ಸೊ ಬನ್ನಿ ಇವಾಗ ಇದನ್ನು ಕಾಯಕ್ಕೆ ಇಡೋಣ. ಸೊ ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ. ಇದ್ರಲ್ಲಿ ಹಾಕ್ಬಿಡ್ತೀಯಾ ಸಾಂಬಾರ್ನ?
ಹ್ಞೂ
ಒಗ್ಗರಣೆ ಹಾಕ್ಬಿಟ್ಟು ನಾವು ಆವಾಗ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಪಾತ್ರೆಯಲ್ಲಿ, ಸೊ ಅದನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಈಗ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿನೇ ಆಗ್ಬಿಡುತ್ತೆ. ಟೇಸ್ಟಿ ಅಂತ ಬಸ್ಸಾರು ರೆಡಿನೇ ಆಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮುದ್ದೆಗೆ ಅನ್ನಗೆ ಎಲ್ಲ ಏಳ್ ಮಾಡಿಸ್ದಂಗಿರುತ್ತೆ. ಸೊ ಇವತ್ತು ಬರೀ ರೈಸು ಮತ್ತು ಸೊಪ್ಪಿನ ಪಲ್ಯ ಬಸ್ಸಾರು ಮಾಡ್ತಾ ಇದೀವಿ.
ಅನ್ನ ಸಾಂಬಾರು.
ನೈಟ್ಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ.
ಓಕೆ, ಕುದೀಲಿ.
ಸೊ ಈಗ ಇದು ಚೆನ್ನಾಗಿ ಕಾಯ್ಕೊಳ್ಳಿ. ಅಷ್ಟೊತ್ತಿಗೆ ಸೊಪ್ಪಿಗೆ ಒಗ್ಗರಣೆ ಹಾಕೊಂಡ್ಬಿಡೋಣ ಬನ್ನಿ. ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಒಂದು ಎರಡು ಸ್ಪೂನ್ ಹಾಕಿ, ಸೊ ಫಸ್ಟು ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಆ್ಯಡ್ ಮಾಡಿ ಚೆನ್ನಾಗಿ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಬಸಿ ಬ ನೀರೆಲ್ಲ ಬ ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊಪ್ಪನ್ನ ಬಸ್ತಿಟ್ಟಿದ್ವಲ್ಲ ನೀರೆಲ್ಲ ಸೋರ್ಲಿಕ್ಕೆ, ಸೊ ಆ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಸೊಪ್ಪಿನ ಪಲ್ಯನೂ ಕೂಡ ರೆಡಿ ಆಗಿಬಿಡುತ್ತೆ. ಸೊ ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ, ನೋಡ್ತಿರ್ಬೋದು.
ಏನ್ ಪುಟ್ಟಿ?
ಸೋನು ಏನ ನೋಡಿ, ಈಗ ಸೊಪ್ಪಿನ ಪಲ್ಯ ರೆಡಿ ಆಗ್ತು. ಇನ್ನು ಸಾರು ಕುದೀತಾ ಇದೆ. ಸಾರು ಕುದಿದ್ಮೇಲೆ ಫುಲ್ ಬ್ಯಾಟಿಂಗ್ ಮಾಡೋದೇನೆ. ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಈಗ ಊಟ ಮಾಡ್ತಾ ಎಲ್ಲ ಗೆಟ್ ಟುಗೆದರ್ ಊಟ ಮಾಡ್ತಾ ಇದೀವಿ. ಸೊ ಯಾವಾಗಲೂ ಒಬ್ಬಳೇ ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು. ಅವಳಿಗೆ ಸ್ವಲ್ಪ ಹಾಕಶ್ವಿನಿ, ಅವಳು ಜಾಸ್ತಿ ತಿನ್ನಲ್ಲ.
ಹಾಂ, ಇಷ್ಟು ಬಿಸಿ ಐತೆ.
ಸೊಪ್ಪು ಜಾಸ್ತಿ ಹಾಕು, ಅನ್ನ ಸ್ವಲ್ಪನೇ ಹಾಕಿ ಪರವಾಗಿಲ್ಲ, ಡೈಲಿ ಅನ್ನ ತಿಂತಾಳೆ.
ಹಾಂ,
ಸೊಪ್ಪು ಹಾಕು, ಸೊಪ್ಪು ತಿನ್ಲಿ. ಬಿಸಿ ಬಿಸಿ ರೈಸು, ಬಿಸಿ ಬಿಸಿ ಸೊಪ್ಪಿನ ಪಲ್ಯ, ಬಸ್ಸಾರಿ ಚಳಿಗೆ.
ಚಳಿಗೆ ಓವರ್ ಆಗ್ಬಿಟ್ಟೈತೆ. ಹ್ಞೂ, ಕಲಸಿ ಹಾಕು. ಹ್ಞೂ, ಪ್ಲೇಟ್ ಅಡ್ಡ ಇಟ್ಕೋ. ರೂ ರೂಪ ಸಾಕಿಷ್ಟ ಅಂತವಳೆ, ಹಾಕ್ತಾರಲ್ಲ ನಮ್ಗ.
ಸೊ ಎಲ್ಲರೂ ಮಾತಾಡಿಕೊಂಡು ಒಟ್ಟಿಗೆ ಊಟ ಮಾಡಿದಂತೂ ನನಗಂತೂ ತುಂಬಾ ಖುಷಿ ಕೊಡ್ತು.
ಇನ್ನು ಸ್ವಲ್ಪ ಹಾಕ್ ಮರಿ.
ತುಂಬ ಚೆನ್ನಾಗಿ ಮಾಡಿದರು ನಮ್ಮ ಆಂಟಿ. ಸಾಂಬಾರು ಅಷ್ಟೇ,
ಹಾಂ,
ಒಂಚೂರು ಟೇಸ್ಟ್ ಮಾಡಿ ಸೋನು.
ಸೊ ಸೊಪ್ಪಿನ ಪಲ್ಯನೂ ಅಷ್ಟೇ.
ಇಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ. ಜೀ ಜೀರಿಗೆ ಎಲ್ಲ ಹಾಕೈತೆ.
ಬಿಸಿ ಬಿಸಿ ಮುದ್ದೆ ಇದ್ದಿದ್ರಂತೂ ಇನ್ನೂ ಚೆನ್ನಾಗಿರ್ತಾಯಿತ್ತು. ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ಮುದ್ದೆ
ಅವಳು
ಯಾಕೆ ಸೋ?
ಮಾಡಲಿಲ್ಲ.
ಸೊಪ್ಪಂತ ಸೊಪ್ಪಲ್ಲೇ ತಿಂತಾಳೆ. ಮೊನ್ನೆ ಸಾಂಬಾರು ಅನ್ಸುತ್ತೆ
ಸೊ ಆದ್ರೂ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿರ್ತದೆ.
ನೀವು ಒಂದು ಸತಿ ಟ್ರೈ ಮಾಡಿ.
ಇಲ್ಲ, ಡ್ರೈ ಡ್ರೈ ಅನ್ಸುತ್ತೆ.
ಊಟ ಮಾಡಿ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಗುಗೆ ಜಾಸ್ತಿ ಹಾಕು ಬೇಕಾ.
ಇನ್ನು ಸಂಜೆ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಅವ್ರದ್ದು ವಾರ ಇತ್ತು, ಹಾಗಾಗಿ ಆದ್ಯ ಮತ್ತು ಅಶ್ವಿನಿ ಇಬ್ಬರು ಕೂಡ ಪೂಜೆ ಮಾಡ್ತಾಯಿದ್ರು.
ಸೊ ಟೀನು ಕುಡ್ದಿದ್ದಾಯಿತು. ಈಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ ಆದ್ಯನ ಬಿಟ್ಟು. ಆದ್ಯ ಇಲ್ಲೇ ಇರ್ತಾಳೆ ಒಂದು ಫೈವ್ ಡೇಸು. ಸೊ ನಾನು ಮನೆಗೆ ಹೋಗ್ತಾ ಇದ್ದೀನಿ.
Kannada song, Kannada song.
ಇವತ್ತಿನ ವಿಡಿಯೋ ಇಷ್ಟೇ. ಲೈಕ್ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.